ಇವತ್ತು ನಾನು ಒಂದೇ ಹಿಟ್ಟಿನಿಂದ ಸಾಫ್ಟ್ ಆದ ಇಡ್ಲಿ, ಕ್ರಿಸ್ಪಿಯಾದ ದೋಸೆ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು ಹಾಗೂ ಬೇಗನೆ ಮಾಡ್ಕೊಳ್ಬೋದು. ಒಂದು ಇಪ್ಪತ್ತು ನಿಮಿಷದಲ್ಲಿ ಈ ದೋಸೆ ಇಡ್ಲಿ ರೆಡಿಯಾಗುತ್ತದೆ. ಹಾಗೂ ಕೇವಲ ಎರಡರಿಂದ ಮೂರು ಸಾಮಗ್ರಿಗಳಿಂದ ಈ ಇಡ್ಲಿ ದೋಸೆ ಮಾಡ್ಕೊಳ್ಬೋದು. ಮೊದಲು ಒಂದು ಪಾತ್ರೆಗೆ ನಾಲ್ಕು ಕಪ್ ಚಿರೋಟಿ ರವೆಯನ್ನು ಹಾಕಿಕೊಳ್ಳಿ, ಅಥವಾ ಉಪ್ಪಿಟ್ಟು ರವೆ ಅಂತೀವಲ್ಲ ಅದೇ ಸಣ್ಣ ರವೆಯನ್ನು ಹಾಕಿಕೊಳ್ಳಿ. ನಾಲ್ಕು ಕಪ್ ರವೆ ಹಾಕಿದ ನಂತರ ಇದಕ್ಕೆ ಒಂದು ಕಪ್ ಮೊಸರನ್ನು ಸೇರಿಸಿ. ಮೊಸರು ಹಾಕುವುದರಿಂದ ಬೇಗನೆ ಹುಳಿ ಬರುತ್ತದೆ. ನೋಡಿ, ಮೊಸರು ಹಾಕಿ ನಂತರ ನಾಲ್ಕು ಕಪ್ ನೀರನ್ನು ಹಾಕಿಕೊಳ್ಳಿ. ನೀರು ಹಾಕಿದ ನಂತರ ಗಂಟಾಗದಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿದರೆ ಸಾಕಾಗುತ್ತದೆ. ನೋಡಿ, ಗಂಟಿಲ್ಲದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾ ಹಾಕುವ ವಿಡಿಯೋ ಎಲ್ಲರಿಗಿಂತ ಮುಂಚೆ ನಿಮಗೆ ತಲುಪುತ್ತದೆ. ಒಂದು ಐದು ನಿಮಿಷ ನೆನೆಸಿದ ನಂತರ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತದೆ. ರವೆ ಇರುವುದರಿಂದ ತುಂಬಾ ಫ್ಲಫಿಯಾಗಿ ಬರುತ್ತದೆ. ಇವಾಗ ಮಿಕ್ಸರ್ ಜಾರಿಗೆ ಈ ನೆನೆಸಿರೋ ರವವನ್ನು ಹಾಕಿಕೊಳ್ಳಿ. ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ನೋಡಿ, ರುಬ್ಬಿದ ನಂತರ ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಎಲ್ಲ ರವೆ ಮಿಶ್ರಣವನ್ನು ಇದೇ ರೀತಿ ರುಬ್ಬಿ ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಿಮಗೆ ಸ್ವಲ್ಪ ಗಟ್ಟಿ ಎನಿಸಿದರೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಇಲ್ಲದಿದ್ದರೆ ಈ ರೀತಿ ಇದ್ದರೆ ಹಾಗೆ ಬಿಡಿ. ಏಕೆಂದರೆ ನಾವು ಇಡ್ಲಿ ಮಾಡುವುದರಿಂದ ತುಂಬ ತೆಳುವಾದರೆ ಇಡ್ಲಿ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ. ಉಪ್ಪು ಹಾಕಿದ ನಂತರ ಒಂದು ಈನೋ ಪಾಕೆಟನ್ನು ಹಾಕಿಕೊಳ್ಳಿ. ನಿಮ್ಮ ಹತ್ರ ಏನೋ ಇಲ್ಲದಿದ್ದರೆ ಬೇಕಿಂಗ್ ಪೌಡರ್ ಹಾಕಿದರೂ ನಡೆಯುತ್ತದೆ. ಈನೋ ಪಾಕೆಟ್ ಹಾಕಿದ ನಂತರ ಅದರ ಮೇಲೆ ಸ್ವಲ್ಪ ನೀರನ್ನು ಹಾಕಿಕೊಳ್ಳಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಾವು ಮೊಸರು ಹಾಕಿರುವುದರಿಂದ ತುಂಬಾ ಫ್ಲಫಿಯಾಗಿ ಬರುತ್ತದೆ. ಈನೋದಿಂದ ತುಂಬಾ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತದೆ. ನೋಡಿ, ಇವಾಗ ಇಡ್ಲಿ ಪ್ಲೇಟಿಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿಕೊಳ್ಳಿ. ಎಣ್ಣೆ ಹಚ್ಚುವುದರಿಂದ ಇಡ್ಲಿ ಸ್ವಲ್ಪನೂ ಅಂಟುವುದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತದೆ. ನೋಡಿ, ರವಾ ಮಿಶ್ರಣವನ್ನು ಸ್ವಲ್ಪ ಸ್ವಲ್ಪವಾಗಿ ಪ್ರತಿಯೊಂದು ಇಡ್ಲಿ ಪ್ಲೇಟಿಗೆ ಹಾಕಿಕೊಳ್ಳಿ. ನಾನು ಗ್ಯಾಸ್ ಮೇಲೆ ಇಡ್ಲಿ ಡಬ್ಬಿಯಲ್ಲಿ ನೀರನ್ನು ಹಾಕಿ ಕುದಿಯಲು ಇಟ್ಟಿದ್ದೇನೆ. ಕುದಿಯುತ್ತಿರುವ ನೀರಿಗೆ ಈ ಇಡ್ಲಿ ಪ್ಲೇಟನ್ನು ಇಟ್ಟಿಕೊಳ್ಳಿ. ಇದೇ ರೀತಿ ಮಿಕ್ಕಿರುವ ಎಲ್ಲ ಪ್ಲೇಟಿಗೆ ಇಡ್ಲಿ ಮಿಶ್ರಣವನ್ನು ಹಾಕಿ ಡಬ್ಬಿಯಲ್ಲಿ ಇಟ್ಟಿಕೊಳ್ಳಿ. ಒಂದು ಹತ್ತು ನಿಮಿಷ ಬೇಯಿಸಿದರೆ ಸಾಕಾಗುತ್ತದೆ. ನೋಡಿ, ಹತ್ತು ನಿಮಿಷದ ನಂತರ ಒಂದು ಸಲ ಚೆಕ್ ಮಾಡಿಕೊಳ್ಳಿ. ಒಂದು ಸ್ಪೂನ್ ಸಹಾಯದಿಂದ ಚೆಕ್ ಮಾಡಿದರೆ ಗೊತ್ತಾಗುತ್ತದೆ.
ನೋಡಿ, ಸ್ವಲ್ಪನೂ ಅಂಟುತ್ತಿಲ್ಲ, ಎಷ್ಟು ಕ್ಲಿಯರ್ ಆಗಿ ಬಂದಿದೆ. ಇಷ್ಟೊಂದು ಬಂದರೆ ಸಾಕಾಗುತ್ತದೆ. ಇವಾಗ ಪ್ಲೇಟ್ನೆಲ್ಲ ಕೆಳಗಡೆ ತೆಗೆದುಕೊಳ್ಳಿ. ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು. ತಣ್ಣಗಾದ ನಂತರ ಇಡ್ಲಿ ತುಂಬಾ ಸುಲಭವಾಗಿ ತೆಗೆದುಕೊಳ್ಬಹುದು. ನೋಡಿ, ತುಂಬಾ ಸಾಫ್ಟಾಗಿ ಹಾಗೂ ತುಂಬಾ ಫ್ಲಫಿಯಾಗಿ ಇಡ್ಲಿ ಬರುತ್ತದೆ. ಹಾಗೂ ಇಪ್ಪತ್ತು ನಿಮಿಷದಲ್ಲಿ ಇಡ್ಲಿ ರೆಡಿಯಾಗುತ್ತದೆ. ಮಕ್ಕಳಂತೂ ತುಂಬಾ ಖುಷಿ ಪಡುತ್ತಾರೆ. ನೋಡಿ, ಎಷ್ಟೊಂದು ಬೇಗ ಇಡ್ಲಿ ಮಾಡ್ಕೊಳ್ಬೋದು. ನಾವು ಅಕ್ಕಿ ನೆನೆಸೋದು, ರುಬ್ಬೋದು, ಒಂದು ದಿವಸ ಬಿಡೋದು ಏನೂ ಬೇಕಾಗುವುದಿಲ್ಲ. ಈ ರೀತಿ ಒಂದು ಹೊಸ ರೀತಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಈ ಇಡ್ಲಿ ಬರುತ್ತದೆ. ಇದರ ಜೊತೆ ಸಾಂಬಾರ್ ಚಟ್ನಿ ಇದ್ದರೆ ಸಾಕು, ತುಂಬಾ ಸಾಫ್ಟ್ ಆದ ಇಡ್ಲಿ ರೆಡಿ ಆಗುತ್ತದೆ. ನೋಡಿ, ಎಷ್ಟೊಂದು ಫ್ಲಫಿಯಾಗಿ ಸಾಫ್ಟಾಗಿ ಬಂದಿದೆ. ಒಂದು ಸಲ ಈ Edli recipe ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಇರುತ್ತದೆ. ಇವಾಗ ದೋಸೆ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಗ್ಯಾಸ್ ಮೇಲೆ ಒಂದು ತವಾನಿಟ್ಟು ಕಾಯಲು ಬಿಡಿ. ಕಾದ ತವಾ ಮೇಲೆ ಎರಡು ಸ್ಪೂನ್ ದೋಸೆ ಹಿಟ್ಟನ್ನು ಹಾಕಿಕೊಳ್ಳಿ. ದೋಸೆ ಹಿಟ್ಟು ಹಾಕಿದ ನಂತರ ಚೆನ್ನಾಗಿ ದೋಸೆ ಹಾಕಿಕೊಳ್ಳಿ. ತುಂಬಾ ತೆಳುವಾಗಿ ಈ ದೋಸೆ ಬರುತ್ತದೆ. ನಿಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ದೋಸೆ ಹಾಕಿಕೊಳ್ಳಿ. ದೋಸೆ ಹಾಕಿದ ನಂತರ ಅದರ ಮೇಲೆ ಒಂದು ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ಳಿ. ಎಣ್ಣೆ ಹಾಕಿದ ನಂತರ ಒಂದು ನಿಮಿಷ ಬಿಡಿ. ದೋಸೆ ಚೆನ್ನಾಗಿ ಬೆಂದ ನಂತರ ಸೈಡೆಲ್ಲ ತಾನೇ ಎದ್ದಿ ಬರುತ್ತದೆ. ಆವಾಗ ದೋಸೆ ತೆಗೆದುಕೊಳ್ಳಿ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ದೋಸೆ ಬಂದಿದೆ. ಇದೇ ರೀತಿ ನೀವು ಮಾಡಿಕೊಳ್ಳಿ. ನಾನು ನಿಮಗೆ ಇನ್ನೊಂದು ದೋಸೆ ಹಾಕಿ ತೋರಿಸುತ್ತೀನಿ ನೋಡಿ. ಇದು ಕೂಡ ಸ್ವಲ್ಪನೂ ಅಂಟುವುದಿಲ್ಲ, ಮುರಿಯುವುದಿಲ್ಲ, ತುಂಬಾನೇ ಚೆನ್ನಾಗಿ ಬರುತ್ತದೆ. ನೀವು ದೋಸೆ ಮೇಲೆ ಎಣ್ಣೆ ಹಾಕಿಕೊಳ್ಳಿ. ದೋಸೆ ತವಕ್ಕೆ ಎಣ್ಣೆ ಹಚ್ಚುವ ಅವಶ್ಯಕತೆ ಇರುವುದಿಲ್ಲ. ನೋಡಿ, ಮೇಲಿಂದ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳಿ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ, ಈ ದೋಸೆನೂ ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೆ ಇನ್ನೂ ಸ್ವಲ್ಪ ಕ್ರಿಸ್ಪಿ ಬೇಕಾದರೆ ಇನ್ನೂ ಸ್ವಲ್ಪ ಬೇಯಿಸಿಕೊಳ್ಳಿ, ನಡೆಯುತ್ತದೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ friends. Thank you for watching. ಧನ್ಯವಾದಗಳು.